ಕಾರ್ಯಕರ್ತರಿಗೆ ನಾ ಬೆಂಬಲ ಬೇರೆಯವ್ರಂಗ ಅವರ ಅವ್ರ ಕುಟುಂಬದ ನಾ ಎಂದೂ ರಾಜಕಾರಣ ಮಾಡಿಲ್ಲ. ನೀವು ನೋಡ್ತೀರಿ, ಯಾವ ಆಫೀಸ್ ಅಂತ ಹೋಗಿ ಏಜೆಂಟ್ಕೆ ಮಾಡಿಲ್ಲ.
ಎಂದು ಕೇಳಿ.
ಎಂದೂ ರೊಕ್ಕದ ಬೆಲೆ. ಮತ್ತು ಇವ್ರ ಹತ್ರ ದುಡ್ಡು ಕೇಳೋದು ಪ್ರಮೇಯ ಏನೈತೆ ನಂಗೆ? ದೇವ್ರ ನಂಗೆ ನನಗೇನ್ ಬೇಕೋ, ನನ್ನ ಉಪಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಕೊಟ್ಟರೆ. ಕೊಟ್ಟಿದ್ದಾಗ ನಾ ಕಳ್ಕೊಂಡಿನ ಹೊರತು ಇವತ್ತಿಗೂ ನಂಗೆ ಎಷ್ಟು ಬೇಕೋ ಅಷ್ಟು ಅದ. ಮತ್ತೆ ನೋಡ್ರಿ, ನದಿ ದಾಟಿದ ಮ್ಯಾಗ ಏನೋ ಅಂತಲ್ಲ.
ಅಭಿಜ್ಞಾನ.
ಇದು ಅವರೇ ಹೇಳುವಂತ ಶಿವಗಳು ಪುಣ್ಯ ಭೂಮಿದಾಗ ಅನ್ಯಾಯ ಮತ್ತೊಂದೇನೋ ನಾವು ದೊಡ್ಡ ಸ್ಥಾನದಾಗ ಇವತ್ತು ಏನ್ ಬೇಕಂತ ಹೇಳಿದ್ರು ಜನ ಹುಚ್ಚರಲ್ಲ. ನಾವೇನೋ ಅವರೇನೋ ಅಂತ ನೋಡ್ಕೊತ ಬಂದಾರೆ. ನನ್ನ ಜೀವನ ಏನು ಅನ್ನೋದು ನೋಡ್ಕೊತ ಬಂದಾರೆ. ನನ್ನ ಜೀವನದಾಗ ಯಾವಾಗಲೂ ದುಡ್ಡಿಗೆ ಕಿಮ್ಮತ್ ಕೊಟ್ಟರು.
Okay, cut.